ಪರೀಕ್ಷೆ. ಸೊ ಸೈನ್ಸಲ್ಲಿ ನಿಮಗೆ 28/9ಕ್ಕೆ ಬೋರ್ಡ್ ಅವರು ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ಒಂದು ಸೆಟ್ಟಲ್ಲಿ ಈಗ ನಾನೇನು ಮಾಡ್ತಾ ಇದ್ದೀನಿ, ಕ್ವಶನ್ ಪೇಪರನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೆಕೆಂಡ್ ಸೆಟ್ ಕ್ವಶನ್ ಪೇಪರನ್ನು ಕಂಪಲ್ಸರಿಯಾಗಿ ನೋಡಿ, ಅದು ಕೂಡ ಲೈನ್ ಅಪ್ ಮಾಡಿದ್ದೀವಿ. ಅದರಿಂದನೂ ಕೂಡ ನಿಮಗೆ 40 to 50 marks ಕ್ವಶನ್ಸ್ಗಳು ಡೈರೆಕ್ಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳು ಬರ್ತವೆ. ಸೊ ಈ ಕ್ವಶನ್ ಪೇಪರ್ನ ಡೀಟೇಲ್ ಆಗಿ ನೋಡೋಣ, ಕ್ವಶನ್ ಪೇಪರ್ ವಿತ್ ಆನ್ಸರ್ಸ್. ಹಿಂದೆ ಕೊಟ್ಟಿರ್ತಕ್ಕಂಥ ಎಲ್ಲ ವಿಡಿಯೋಗಳ ವ್ಯೂಸ್ಗಳಿಗೆ ತುಂಬಾ thank you ಅಂತ ಹೇಳ್ತಾ, ಯಾಕೆಂದರೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇನ್ನು ಸಮಾಜ ವಿಜ್ಞಾನ ಮತ್ತು ದೈಹಿಕ ಶಿಕ್ಷಣದಲ್ಲಿನೂ ಕೂಡ ನಾವು ಇದೇ ಥರದ ವಿಡಿಯೋಗಳನ್ನು ನಿಮಗೆ ಕೊಡ್ತಾ ಇದ್ದೀವಿ. ಸೊ ನೋಡೋಣ, ಸೈನ್ಸಲ್ಲಿ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಸಹಿತ ಹಾಕಿದ್ದೀವಿ. ಯಾರೆಲ್ಲ ನೋಡಬೇಕು ಅನ್ನೋರು SSLC science ಪ್ರಶ್ನೋತ್ತರ ಅಂತಕ್ಕಂಥದ್ದು ಒಂದು ವಿಡಿಯೋದಲ್ಲಿ ಹೋಗಿ ತಾವೆಲ್ಲ ಪಾಠದ ಪ್ರಶ್ನೋತ್ತರಗಳನ್ನ ಕಂಪ್ಲೀಟ್ ಆಗಿ ನೋಡ್ಬೋದು. ಸೊ ಫಸ್ಟ್ ಸೆಷನ್ ಭೌತ ವಿಜ್ಞಾನದಲ್ಲಿರ್ತಕ್ಕಂಥ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ ಇತ್ತು, ವಿದ್ಯುತ್ ಮಂಡಲದಲ್ಲಿ ರೋಧವನ್ನು ಬದಲಾಯಿಸಲು ಬಳಸುವ ಸಾಧನ ಕೇಳಿದರೆ ಸರಿಯಾದ ಉತ್ತರ ರಿಯೋಸ್ಟಾಟ್. ಪ್ರಶ್ನೆ 2, ವಿದ್ಯುತ್ ಕಾಂತೀಯ ಪ್ರೇರಣೆ ತತ್ವದ ಆಧಾರದಲ್ಲಿ ಕಾರ್ಯನಿರ್ವಹಿಸುವ ಸಾಧನ ಕೇಳಿದರೆ ಸರಿಯಾದ ಉತ್ತರ ಎ ವಿದ್ಯುತ್ ಜನಕ. ಪ್ರಶ್ನೆ 3, ಪರಿವರ್ತಿತ ರೋಧ ಎಂದರೇನು? ಉತ್ತರ, ವಿದ್ಯುತ್ ವಿಭವಾಂತರದ ಮೂಲವನ್ನು ಬದಲಾಯಿಸದೆ ವಿದ್ಯುತ್ ಪ್ರವಾಹವನ್ನು ನಿಯಂತ್ರಿಸಲು ಉಪಯೋಗಿಸುವ ಸಾಧನಕ್ಕೆ ನಾವು ಪರಿವರ್ತಿತ ರೋಧ ಅಂತ ಕರಿತೀವಿ. ಪ್ರಶ್ನೆ 4, ಒಂದು ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲಿಕ್ಕೆ ಕಾರಣ ಏನು? ಉತ್ತರ, ಸರಬರಾಜಾಗುವ ವೋಲ್ಟೇಜ್ನ ಆಕಸ್ಮಿಕ ಹೆಚ್ಚಳ. 2, ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸೋದ್ರಿಂದ. 3, ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳನ್ನು ನೇರ ಸಂಪರ್ಕಕ್ಕೆ ಬಂದಾಗ ಅಂತ ಬರಿಬೇಕು. 2 ಮಾರ್ಕ್ಸ್ ಕ್ವಶನಲ್ಲಿ ಪ್ರಶ್ನೆ 5, ವಿದ್ಯುತ್ ಮೋಟಾರಿನಲ್ಲಿ ಒಡಕು ಉಂಗುರಗಳ ಪಾತ್ರವೇನು ಮತ್ತು ವಾಣಿಜ್ಯ ಮೋಟಾರ್ಗಳ ಸರಳ ಮೋಟಾರ್ಗಳಿಗಿಂತ ಹೇಗೆ ಭಿನ್ನವಾಗಿವೆ? ಉತ್ತರ, ಈ ವಿದ್ಯುತ್ ಮೋಟಾರ್ಗಳಲ್ಲಿ ಒಡಕು ಉಂಗುರಗಳು ದಿಕ್ ಪರಿವರ್ತಕಗಳಾಗಿ ಕಾರ್ಯವನ್ನು ನಿರ್ವಹಿಸ್ತವೆ. ಮತ್ತು ಈ ವಾಣಿಜ್ಯ ಮೋಟಾರ್ಗಳು ಸ್ಥಿರವಾದ ಕಾಂತದ ಸ್ಥಳದಲ್ಲಿ ವಿದ್ಯುತ್ ಕಾಂತವನ್ನು, ವಿದ್ಯುತ್ ವಾಹಕ ಸುರುಳಿಯಲ್ಲಿ ಹೆಚ್ಚಿನ ಸಂಖ್ಯೆಯ ಸುತ್ತುಗಳನ್ನು ಹೊಂದಿರೋ ತಂತಿಗಳನ್ನು ಮತ್ತು ಈ ಸುರುಳಿಯಿಂದ ಸುತ್ತಲ್ಪಟ್ಟ ಮೃದು ಕಬ್ಬಿಣವನ್ನು ಬಳಸಿರ್ತಾರೆ. ಹೀಗಾಗಿ ಅವು ಸರಳ ಮೋಟಾರ್ಗಳಿಗಿಂತ ಭಿನ್ನವಾಗಿದ್ದಾವೆ ಅಂತ 3 ಪಾಯಿಂಟ್ಸನ್ನು ಬರಿಬೇಕು. Most repeated and most expected ಕಾಂತೀಯ ಬಲರೇಖೆಗಳ ಲಕ್ಷಣಗಳು. ಮೊದಲನೇದು, ಇವು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗ್ತವೆ, ದಕ್ಷಿಣ ಧ್ರುವದಲ್ಲಿ ಕೊನೆಗೊಳ್ತವೆ. ಆಮೇಲೆ ಕಾಂತದ ಧ್ರುವಗಳಲ್ಲಿ ಬಲರೇಖೆಗಳು ದಟ್ಟವಾಗಿರ್ತವೆ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಪರಸ್ಪರ ಒಂದನ್ನೊಂದು ಛೇದಿಸೋದಿಲ್ಲ ಅಂತ ಬರಿಬೇಕು. ಇನ್ನು 3 ಮಾರ್ಕ್ಸ್ ಕ್ವಶನಲ್ಲಿ ಓಮ್ನ ನಿಯಮ ಕೇಳಿದರೆ, ವಿದ್ಯುತ್ ಕಾಂತೀಯ ಪ್ರೇರಣೆ ಎಂದರೇನು, ವಿದ್ಯುತ್ ಚಾಲಕ ಬಲ ಅವಲಂಬಿಸಿರುವ ಅಂಶಗಳು ಯಾವುವು? ಸೊ ಮೊದಲು ಒಂದೊಂದಾಗಿ ನೋಡುತ್ತಾ ಬರೋಣ. ಓಮ್ನ ನಿಯಮ ಏನು ಹೇಳ್ತದ? ಸ್ಥಿರವಾದ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ಅದರ ಮೂಲಕ ಹರಿಯುವ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ ಇರ್ತದ.
ಇನ್ನು ವಿದ್ಯುತ್ ಕಾಂತೀಯ ಪ್ರೇರಣೆ ಅಂದ್ರೆ ಒಂದು ವಿದ್ಯುತ್ ಮಂಡಲಕ್ಕೆ ಲಗತ್ತಾದ ಕಾಂತಕ್ಷೇತ್ರ ಬದಲಾದಾಗ ಮಂಡಲದಲ್ಲಿ ವಿದ್ಯುತ್ ಪ್ರೇರಣೆಗೊಳ್ತದೆ. ಇದನ್ನೇ ವಿದ್ಯುತ್ ಕಾಂತಿ ಪ್ರೇರಣೆ ಅಂತ ಕರಿತೀವಿ. ಈ ವಿದ್ಯುತ್ ಚಾಲಕ ಬಲ ಈ ಎರಡು ಅಂಶಗಳನ್ನು ಅವಲಂಬಿಸಿದ ಸುರುಳಿಯ ಸುತ್ತುಗಳ ಸಂಖ್ಯೆ ಮತ್ತು ಕಾಂತಕ್ಷೇತ್ರ ಹೊಂದಿರುವ ದರ. ಒಂದು ಲೆಕ್ಕ ಕೇಳಿದರೆ, ವಿದ್ಯುತ್ ಮಂಡಲದಲ್ಲಿ 50 ಓಮ್ ರೋಧವಿರುವ ಒಂದು ಬಲ್ಪನ್ನು 10 ವೋಲ್ಟೇಜ್ ಬ್ಯಾಟರಿಗೆ ಸಂಪರ್ಕಿಸಲಾಗಿದೆ. ಇಲ್ಲಿ ವಿದ್ಯುತ್ ಬಲ್ಬ್ ಹರಿಯುವ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಮತ್ತು ಬಲ್ಬ್ನ ಸಾಮರ್ಥ್ಯವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಕೊಟ್ಟಿರ್ತಕ್ಕಂಥನ್ನ ಬರ್ಕೊಳ್ಳೋಣ. ಆರ್ 50 ಓಮ್ ಇದೆ, ವಿ 10 ವೋಲ್ಟೇಜ್ ಇದೆ, ಐ ಮತ್ತು ಪಿ ಕಂಡುಹಿಡಬೇಕು. ಸೊ ಫಸ್ಟ್ ವಿ ಕಂಡುಹಿಡಬೇಕಾದ್ರೆ I into R, I ಕಂಡುಹಿಡಬೇಕಾದ್ರೆ V by R. First I ನೋಡೋಣ. 10 ಭಾಗಿಸು 5 ಆದಾಗ 0.2 ಆಂಪಿಯರ್ ಆಗ್ತದೆ. ಅಂದರೆ ಇದೇ ವಿದ್ಯುತ್ ಬಲ್ಬ್ ಹರಿಯುವ ಮೂಲಕ ವಿದ್ಯುತ್ ಪ್ರವಾಹ ಏನಾಗಿರ್ತದ? 0.2 ಆಂಪಿಯರ್ ಆಗ್ತದೆ. ಇವಾಗ ನಾವು ಪಿ ಕಂಡುಹಿಡಿಯೋಣ. ಪಿ ಕಂಡುಹಿಡಬೇಕಾದ್ರೆ ವಿ ಐ ಅಂತಕ್ಕಂಥ ಸೂತ್ರ. ಸೊ ತುಂಬಾನ ಎಸ್ ವಿ 10 ಇದೆ, ಐ ಸಿಕ್ಕಿತ್ತು 0.2. ಸೊ ಪಿ ಎಷ್ಟು ಬಂತು? 2. ಅದು ವ್ಯಾಟ್ ಅಂತಕ್ಕಂಥದ್ದು ಆಗ್ತದೆ. ಪವರ್ ಅಂದರೆ ವ್ಯಾಟ್. ವಿದ್ಯುತ್ ಪ್ರವಾಹ 0.2 ಆಂಪಿಯರ್ ವ್ಯಾಟ್, 2 ವ್ಯಾಟ್ ಅಂತಕ್ಕಂಥದ್ದು ಬರಿಬೇಕಿತ್ತು. ಪ್ರಶ್ನೆ 8, ಸರಳ ವಿದ್ಯುತ್ ಜನಕದ ಚಿತ್ರ ಬರೀರಿ. ಅದರಲ್ಲಿ ಈ ಕೆಳಗಿನ ಭಾಗಗಳನ್ನು ಗುರುತಿಸ್ರಿ, ಕುಂಚಗಳು ಮತ್ತು ಉಂಗುರಗಳು. ಇದು ಸರಳ ವಿದ್ಯುತ್ ಜನಕ ಇದೆ. ಸೊ ಎನ್ ಎಸ್ ಅಂತ ಆಗಬೇಕು. ಕುಂಚಗಳು B1 B2, ಉಂಗುರಗಳು R1 R2. ಇಲ್ಲಿ ಎನ್ ಎಸ್ ಬಿ ಸಿ ಡಿ ಈ ಡೈರೆಕ್ಷನ್ಸ್ಗಳನ್ನು ಕಡ್ಡಾಯವಾಗಿ ನೀವು ಬರೀಲೇಬೇಕು. ಈ ಕಡೆ ಇರೋದು ಕುಂಚಗಳಿದ್ದಾವೆ, ಈ ಕಡೆ ಇರೋದು ಉಂಗುರಗಳಿದ್ದಾವೆ, ನೆನಪಿರಲಿ. ಇನ್ನು 4 ಮಾರ್ಕ್ಸ್ ಕ್ವಶನ್ನಲ್ಲಿ ಕೇಳಿದರೆ, ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವ ಬದಲು ಈ ಸಮಾಂತರವಾಗಿ ಜೋಡಿಸೋದ್ರಿಂದ ಆಗೋ ಪ್ರಯೋಜನವೇನು? ಮತ್ತು ಈ ಆಮಿಮೀಟರ್ ಮತ್ತು ವೋಲ್ಟಮೀಟರ್ಗಳನ್ನು ವಿದ್ಯುತ್ ಮಂಡಲಗಳಲ್ಲಿ ಹೇಗೆ ಜೋಡಿಸ್ತಾರೆ, ಅದರ ಕೆಲಸ ಏನು ಅಂತ ಕೇಳಿದ್ದಾರೆ. ಉತ್ತರ ನೋಡಿ. ಫಸ್ಟ್, ಈ ವಿದ್ಯುತ್ ಉಪಕರಣಗಳನ್ನು ಸಮಾಂತರವಾಗಿ ಜೋಡಿಸಿದಾಗ ಸಮಾಂತರ ಮಂಡಲ ವಿದ್ಯುತ್ ಉಪಕರಣಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವನ್ನು ವಿಭಜನೆ ಮಾಡುತ್ತದೆ. ಒಂದು ಘಟಕ ವಿಫಲವಾದರೆ ಮಂಡಲ ಮುರಿದು ಹೋಗೋದಿಲ್ಲ. ಸಮಾಂತರ ಮಂಡಲದಲ್ಲಿ ಒಟ್ಟು ರೋಧ ಕಡಿಮೆ ಆಗ್ತದೆ. ಆದ್ದರಿಂದ ವಿದ್ಯುತ್ ಉಪಕರಣಗಳು ಅವುಗಳ ರೋಧಕ್ಕನುಗುಣವಾದ ವಿದ್ಯುತ್ ಪ್ರವಾಹವನ್ನು ಪಡಿತವೆ. ಇನ್ನು ಇದು ಆಮಿಮೀಟರ್ ಮತ್ತು ವೋಲ್ಟಾಮೀಟರ್ ಇದೆ ನೋಡಿ. ಅದರ ಉತ್ತರ, ಆಮಿಮೀಟರನ್ನು ವಿದ್ಯುತ್ ಮಂಡಲದಲ್ಲಿ ಸರಣಿ ಕ್ರಮದಲ್ಲಿ ಜೋಡಿಸ್ತಾರೆ, ಬಟ್ ವೋಲ್ಟಮೀಟರನ್ನು ವಿದ್ಯುತ್ ಮಂಡಲದಲ್ಲಿ ಸಮಾಂತರ ಕ್ರಮದಲ್ಲಿ ಜೋಡಿಸ್ತಾರೆ. ಆಮಿಮೀಟರ್ ವಿದ್ಯುತ್ ಪ್ರವಾಹದ ದರ ಅಳೆದ್ರೆ, ವೋಲ್ಟಮೀಟರ್ ವಿದ್ಯುತ್ ಮಂಡಲದಲ್ಲಿ ವಾಹಕದ ತುದಿಗಳ ನಡುವಿನ ವಿಭವಾಂತರ ಅಳಿತದ. ಪ್ರಶ್ನೆ ಇದೆ, ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ ಏಕೆ ಅಂತ ಕೇಳಿದ್ದಾರೆ. ಉತ್ತರ ಇದೆ ನೋಡಿ, ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡೂ ದಿಕ್ಕುಗಳತ್ತ ನಿರ್ದೇಶಿಸಬೇಕು, ಆದರೆ ಇದು ಸಂಭವನೀಯ ಅಲ್ಲ ಅಂತಕ್ಕಂಥನ ಬರಿಬೇಕು. ಇನ್ನು ಆದಲ್ಲಿ ಚಿತ್ರ ನೋಡಬೇಕು. ಇದಕ್ಕೆ ಸಂಬಂಧದಲ್ಲಿ ಪ್ರಯೋಗವನ್ನು ಮಾಡಿದಾಗ ಸುರುಳಿಯಲ್ಲಿ ಯಾವ ವಿಧದ ವಿದ್ಯುತ್ ಪ್ರವಾಹ ಪ್ರೇರಿತ ಆಗ್ತದ, ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಅದು ಪರ್ಯಾಯ ವಿದ್ಯುತ್ ಪ್ರವಾಹ ಅಂತ ಬರಿಬೇಕು. ಏಕೆಂದರೆ ಈ ಗ್ಯಾಲ್ನೋಮೀಟರ್ನ ವಿಚಲನೆ ಮೊದಲು ಉಂಟಾದ ವಿಚಲನೆಯ ವಿರುದ್ಧ ದಿಕ್ಕಿನಲ್ಲಿ ಅದ.
ಸೊ ಇಷ್ಟು ನೀವು ಬರೆದ್ರೆ ಫಿಸಿಕ್ಸಲ್ಲಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳನ್ನು ಮುಗೀತು. ಕೆಮಿಸ್ಟ್ರಿಗೆ ಹೋಗೋಣ. 11ನೇ ಪ್ರಶ್ನೆ, ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುವ ಲೋಹ ಕೇಳಿದ್ರು, ಕಬ್ಬಿಣ. ಆಲ್ಮೋಸ್ಟ್ ಇದು ಹೊಸ ಸಿಲೆಬಸ್ ಇಲ್ಲಲ್ಲ ಅಂತ ಅನ್ಸುತ್ತೆ, don't worry. ಒಂದು ದ್ರಾವಣ ಕೆಂಪು ಲಿಟ್ಮಸ್ನಲ್ಲಿ ನೀಲಿ ಬಣ್ಣಕ್ಕೆ ಬದಲಾಯಿಸಿದರೆ pH ಮೌಲ್ಯ ಕೇಳಿದ್ದಾರೆ, 10. ಲೋಹದ ಸಲ್ಫೈಡ್ ಅದುರನ್ನು ಆಕ್ಸೈಡ್ಗಳನ್ನಾಗಿ ಪರಿವರ್ತಿಸಲು ಉಪಯೋಗಿಸುವ ಕ್ರಿಯೆ ಯಾವುದು ಕೇಳಿದರೆ ಹುರಿಯುವಿಕೆ, ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಅದ. ಚಿಪ್ ತಯಾರಕರು ಚಿಪ್ಸ್ನ ಪೊಟ್ಟಣದೊಳಗೆ ನೈಟ್ರೋಜನ್ ಅನಿಲ ಏಕೆ ಹಾಯಿಸ್ತಾರೆ ಅಂತ ಕೇಳಿದ್ದಾರೆ. ಚಿಪ್ಸ್ ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟಲು ಅಥವಾ ಕುಮುಟುವಿಕೆಯನ್ನು ತಡೆಗಟ್ಟಲು. ಪ್ಲಸ್ಟರ್ ಆಫ್ ಪ್ಯಾರಿಸ್ ಅನ್ನು ತೇವಾಂಶ ನಿರೋಧಕ ಸಂಗ್ರಹದಲ್ಲಿ ಸಂಗ್ರಹಿಸಿ ಇಡ್ತಾರೆ, ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಇಲ್ಲವಾದರೆ ಅದು ತೇವಾಂಶದೊಂದಿಗೆ ವರ್ತಿಸಿ ಗಟ್ಟಿಯಾದ ಘನರೂಪದ ಜಿಪ್ಸಮ್ ಆಗಿ ಬದಲಾವಣೆ ಆಗ್ತದೆ. ನೆಕ್ಸ್ಟ್, ಉಭಯವರ್ತಿ ಆಕ್ಸೈಡ್ಗಳು ಅಂದರೆ ಏನು ಕೇಳಿದ್ದಾರೆ. ಈ ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡರ ಜೊತೆಗೂ ಪ್ರತಿವರ್ತಿಸಿದಾಗ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡ್ತವೆ. ಇವುಗಳಿಗೆ ಉಭಯವರ್ತಿ ಆಕ್ಸೈಡ್ಗಳು ಅಂತ ಕರಿತೀವಿ. 3 ಮಾರ್ಕ್ಸ್ ಕ್ವಶನಲ್ಲಿ ನೀರಿನ ವಿದ್ಯುತ್ ವಿಭಜನೆಯಲ್ಲಿ ಉಪಯೋಗಿಸುವ ಉಪಕರಣದ ಚಿತ್ರ ಬರೀಬೇಕು. ಗ್ರಾಫೈಟ್ ದಂಡ ಕ್ಯಾಥೋಡ್ಗಳನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ಈ ಥರ ನೀಟಾಗಿ ಚಿತ್ರ ಬರೆದು ಇದು ಗ್ರಾಫೈಟ್ ದಂಡ, ಇದು ಕ್ಯಾಥೋಡ್, 6 ವೋಲ್ಟ್ ವಿದ್ಯುತ್ತನ್ನು ಹರಿತಕ್ಕದ್ದನ್ನು ಸೂಚಿಸಿದರೆ 3 ಅಂಕಗಳನ್ನು ನಿಮಗೆ ಕೊಡ್ತಾರೆ. ಕಾರಣ ಕೊಡಲಿಕ್ಕೆ ಕೇಳಿದ್ದಾರೆ, ಆಮ್ಲವನ್ನು ಸಾರರಿಕ್ತಗೊಳಿಸುವ ಆಮ್ಲವನ್ನು ನೀರಿಗೆ ಸೇರಿಸಬೇಕು ಏಕೆ? ಉತ್ತರ, ಈ ನೀರನ್ನು ಸಾರೀಕೃತ ಆಮ್ಲಕ್ಕೆ ಸೇರಿಸಿದರೆ ಉತ್ಪತ್ತಿಯಾಗುವ ಉಷ್ಣ ಮಿಶ್ರಣ ಹೊರಸಿಡಿಯುವಂತೆ ಮಾಡ್ತದೆ ಮತ್ತು ಸುಟ್ಟ ಗಾಯಗಳು ಉಂಟಾಗ್ತವೆ. ಅತಿಯಾದ ಬಿಸಿಯಾಗುವಿಕೆಯಿಂದ ಗಾಜಿನ ಸಂಗ್ರಾಹಕ ಒಡೀತದೆ ಅಂತ ಬರಿಬೋದು. ಇನ್ನು ಲೋಹಗಳ ಭೌತಿಕ ಲಕ್ಷಣಗಳನ್ನು ಕೇಳಿದ್ದಾರೆ. ಸೊ ಫಸ್ಟ್ ಹೊಳಿತವೆ, 2 ತನ್ನೆ ಮತ್ತು ಕುಟ್ಟೆ ಗುಣವನ್ನು ಹೊಂದಿದ್ದಾವೆ, 3 ಉಷ್ಣ ಮತ್ತು ವಿದ್ಯುತ್ತಿನ ಉತ್ತಮ ವಾಹಕ, ನೆಕ್ಸ್ಟ್ ಕೊಠಡಿಯ ಉಷ್ಣತೆಯಲ್ಲಿ ಘನರೂಪ ಅಂತ ಬರಿಬೇಕು. 3 ಮಾರ್ಕ್ಸ್ ಕ್ವಶನ್ಸಲ್ಲಿ ರಾಸಾಯನಿಕ ಸಮೀಕರಣಗಳನ್ನು ಬರಿಬೇಕಿತ್ತು. First one, calcium carbonate it's gives to calcium oxide plus carbon dioxide, ಅದನ್ನು ಬರಿಬೇಕು. CaCO3 plus CaO plus CO2. ಎರಡನೇದು hydrogen plus chlorine, it gives hydrogen chloride. H2 plus Cl2, it gives 2 HCl. ಇನ್ನು ಮೆಗ್ನೀಸಿಯಂ ಪ್ಲಸ್ ಹೈಡ್ರೋಕ್ಲೋರಿಕ್ ಆಮ್ಲ, it gives magnesium chloride plus hydrogen, ಅದು Mg plus 2 HCl, it gives 2 MgCl plus H2 ಅಂತ ಬರಿಬೇಕು. ಸೊ ಚಿತ್ರ ಇದೆ, ಅದು 21ನೇ ಪ್ರಶ್ನೆಯಲ್ಲಿ ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆ ಮೂಲಕ ಈ ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ತೋರಿಸುವ ಉಪಕರಣಗಳ ಜೋಡಣೆ ಕೇಳಿದ್ದಾರೆ. ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್, ನಿಮ್ಮ ಪರೀಕ್ಷೆಯಲ್ಲಿನೂ ಕೂಡ ಬಂದರೆ ಬರ್ತಕ್ಕಂಥ ಸಾಧ್ಯತೆ ತುಂಬಾ ಇದೆ. ಇನ್ನು ಅಯಾನಿಕ್ ಸಂಯುಕ್ತ ಅಂದರೆ ಏನು, ಅದರ ಲಕ್ಷಣಗಳನ್ನು ಕೇಳಿದ್ದಾರೆ. ನೋಡಿ, ಇಲೆಕ್ಟ್ರಾನ್ಗಳು ಲೋಹದಿಂದ ಅಲೋಹಕ್ಕೆ ವರ್ಗಾವಣೆಯಾಗೋದ್ರ ಮೂಲಕ ಉಂಟಾಗೋ ಸಂಯುಕ್ತಗಳೇ ಅಯಾನಿಕ್ ಸಂಯುಕ್ತಗಳು. ಅದರ ಲಕ್ಷಣಗಳಲ್ಲಿ ಭೌತಸ್ಥಿತಿ, ಕರಗು ಮತ್ತು ಕುದಿಯುವ ಬಿಂದು, ವಿಲೀನತೆ, ವಿದ್ಯುದ್ವಾಹಕತೆ ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ಹಾಕಿ ಬರೆದ್ರು ಕೂಡ ನಿಮಗೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ. 4 ಮಾರ್ಕ್ಸಲ್ಲಿನೂ ಕೂಡ ನಿಮಗೆ ಏನು ಕೇಳಿದಾರಪ್ಪ ಅಂದರೆ ಕಾರಣ ಕೊಡಿ ಅಂತ ಕೇಳಿದ್ದಾರೆ.
ಪತ್ರಿಕೆಯ ಮುಂದೆ ಇರತಕ್ಕಂಥ 23ನೇ ಪ್ರಶ್ನೆ ಇತ್ತು, ಕಾರಣಗಳನ್ನು ಕೊಡಿ ಅಂತ ಕೇಳಿದ್ದಾರೆ. ಸೊ ಮೊದಲನೇ ಹೇಳಿಕೆ ಇತ್ತು, ಅಯಾನಿಕ್ ಸಂಯುಕ್ತಗಳು ಘನ ಸ್ಥಿತಿಯಲ್ಲಿದ್ದಾಗ ವಿದ್ಯುತ್ ಅವಾಹಕಗಳು, ದ್ರವಿಸಿದ ಸ್ಥಿತಿಯಲ್ಲಿದ್ದಾಗ ಒಳ್ಳೆಯ ವಿದ್ಯುತ್ ವಾಹಕಗಳು. ಅಂದರೆ ಈ ಘನ ಸ್ಥಿತಿಯಲ್ಲಿ ಅಯಾನಿಕ್ ಸಂಯುಕ್ತಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಲಿಕ್ಕೆ ಬಿಡೋದಿಲ್ಲ. ಏಕೆಂದರೆ ಈ ಘನ ವಸ್ತುಗಳ ಕಠಿಣ ರಚನೆಯಿಂದಾಗಿ ಅಯಾನುಗಳ ಚಲನೆ ಆಗೋದಿಲ್ಲ. ಆದರೆ ಈ ದ್ರವಿಸಿದ ಸ್ಥಿತಿಯಲ್ಲಿ ಅಯಾನಿಕ್ ಸಂಯುಕ್ತಗಳು ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಡ್ತವೆ. ಇದು ದ್ರವಿಸಿದ ಸ್ಥಿತಿಯಲ್ಲಿ ಸಾಧ್ಯವಾಗಲು ಕಾರಣವೇನೆಂದರೆ ಈ ವಿದ್ಯುತ್ ಅಂಶಪೂರಿತ ವಿರುದ್ಧ ಅಯಾನುಗಳ ನಡುವಣ ವಿದ್ಯುದ್ವಾಕರ್ಷಣ ಬಲಗಳು ಉಷ್ಣತೆಗೆ ಒಡಿತವೆ. ಹಾಗಾಗಿ ಈ ಅಯಾನುಗಳು ಸ್ವತಂತ್ರವಾಗಿ ಚಲಿಸ್ತವೆ ಮತ್ತು ವಿದ್ಯುತ್ತನ್ನು ಹರಿಯಲು ಬಿಡ್ತವೆ. ಇನ್ನು ಎರಡನೇದಿತ್ತು, ಬೆಳ್ಳಿಯ ಪಾತ್ರೆಗಳನ್ನು ಗಾಳಿಗೆ ತೆರೆದಿಟ್ಟಾಗ ಕ್ರಮೇಣ ಕಪ್ಪಾಗ್ತದೆ. ಹೌದು, ಏಕೆಂದರೆ ಸ್ವಲ್ಪ ಕಾಲದ ನಂತರ ಕಪ್ಪಾಗ್ತವೆ. ಕಾರಣ, ಬೆಳ್ಳಿ ಗಾಳಿಯಲ್ಲಿರುವ ಸಲ್ಫರ್ನ ಜೊತೆ ವರ್ತಿಸ್ತದ, ಬೆಳ್ಳಿಯ ಸಲ್ಫೇಟ್ ಪದರನ ಉಂಟು ಮಾಡ್ತದ. ಮೂರನೇದು, ಈ ಕಬ್ಬಿಣದ ಸಲ್ಫೇಟ್ ದ್ರಾವಣಕ್ಕೆ ತಾಮ್ರವನ್ನು ಸೇರಿಸಿದಾಗ ರಾಸಾಯನಿಕ ಕ್ರಿಯೆ ನಡೆಯೋದಿಲ್ಲ. ಏಕೆಂದರೆ ಈ ತಾಮ್ರದ ಕ್ರಿಯಾಶೀಲತೆ ಕಬ್ಬಿಣಕ್ಕಿಂತ ಕಡಿಮೆನೇ ಇದೆ. ಇನ್ನು 5 ಮಾರ್ಕ್ಸಲ್ಲಿ ಒಂದು ಕ್ವಶನ್ ಕೇಳಿದರೆ, ಅದಲ್ಲಿ ಒಂದು ಜಮೀನಿಗೆ ಕೃಷಿ ತಜ್ಞರು ನಿರ್ದಿಷ್ಟ ಪ್ರಮಾಣದವನ್ನ ಸುಣ್ಣ ಸೇರಿಸಲಿಕ್ಕೆ ಸಲಹೆ ಕೊಡ್ತಾರೆ, ಇದಕ್ಕೆ ಕಾರಣವೇನು ಅಂತ ಕೇಳಿದ್ದಾರೆ. ಇಲ್ಲಿ ಸಸ್ಯಗಳ ಆರೋಗ್ಯಕರ ಬೆಳವಣಿಗೆಗೆ ನಿರ್ದಿಷ್ಟ pH ವ್ಯಾಪ್ತಿ ಅಗತ್ಯವಾಗಿ ಬೇಕು. ಅವನ ಜಮೀನಿನ ಮಣ್ಣು ಆಮ್ಲೀಯವಾಗದ, ಸುಣ್ಣ ಪ್ರತ್ಯಾಮ್ಲೀಯ, ಆದ್ದರಿಂದ ಮಣ್ಣಿಗೆ ಸುಣ್ಣವನ್ನು ಸೇರಿಸಿದಾಗ ಅದರ ಆಮ್ಲೀಯತೆ ಕಡಿಮೆಯಾಗ್ತದೆ ಅಂತ ಇತ್ತು. ಆ ಪ್ರಶ್ನೆ ಪ್ರಬಲ ಆಮ್ಲ ಅಂದರೆ ಏನು? ಎ, ಬಿ ಮತ್ತು ಸಿ ದ್ರಾವಣಗಳ pH ಮೌಲ್ಯ ಕ್ರಮವಾಗಿ 5, 6 ಮತ್ತು 7 ಆಗದ. ಇವುಗಳಲ್ಲಿ ಅತ್ಯಂತ ಹೆಚ್ಚು ಆಮ್ಲೀಯ ಸ್ವಭಾವ ಹೊಂದಿರೋ ದ್ರಾವಣ ಯಾವುದು ಅಂತ ಕೇಳಿದ್ದಾರೆ, ಏಕೆ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ವಿಶೇಷವಾಗಿ ನಾವು ಏನು ಹೇಳ್ಬೋದಪ್ಪ ಅಂದರೆ ಎ ದ್ರಾವಣ ಹೆಚ್ಚು ಆಮ್ಲೀಯ ಸ್ವಭಾವ, ಏಕೆಂದರೆ H+ ಅಯಾನುಗಳನ್ನು ಹೊಂದಿದೆ ಅನ್ನೋದನ್ನು ಬರೀಬಹುದಿತ್ತು. ಇನ್ನು ಜೀವವಿಜ್ಞಾನದಲ್ಲಿ 25ನೇ ಪ್ರಶ್ನೆ, ಮಾನವನ ದೇಹದ ಎಲ್ಲ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸುವ ರಕ್ತನಾಳಗಳು ಕೇಳಿದರೆ ಡಿ ಅಭಿಧಮನಿಗಳು ಸರಿ ಉತ್ತರ. ಇನ್ನು ನರಕೋಶದಲ್ಲಿ ಈ ವಿದ್ಯುತ್ ಆವೇಗವನ್ನು ಚಲಿಸೋ ಸರಿಯಾದ ಮಾರ್ಗ ಕೇಳಿದರೆ ಡೆಂಡ್ರೈಟ್, ಕೋಶಕಾಯ, ಆಕ್ಸಾನ್, ನರತುದಿ. ಇನ್ನು 27, ಮೊದಲನೇ ಪೋಷಣಾಸ್ತರಕ್ಕೆ ಲಭ್ಯವಿರುವ ಶಕ್ತಿ 5000 ಜೂಲ್. ಹಾವಿಗೆ ದೊರಕುವ ಶಕ್ತಿಯ ಪ್ರಮಾಣ ಕೇಳಿದರೆ 5 ಜೂಲ್. ಇನ್ನು ಸ್ನಾಯು ಕೋಶಗಳಲ್ಲಿ ಲ್ಯಾಕ್ಟಿಕ್ ಆಮ್ಲ ಯಾವ ಸಂದರ್ಭದಲ್ಲಿ ಉತ್ಪತ್ತಿಯಾಗ್ತದೆ ಅಂತ ಕೇಳಿದರೆ ಆಕ್ಸಿಜನ್ ಕೊರತೆಯಿಂದ. ಇನ್ನು ಸಸ್ಯಗಳಲ್ಲಿ ಈ ಧನ ಗುರುತ್ವಾನುವರ್ತನೆಗೆ ಒಂದು ಉದಾಹರಣೆ ಕೇಳಿದರೆ ಮಣ್ಣಿನ ಆಳಕ್ಕೆ ಬೇರುಗಳ ಬೆಳವಣಿಗೆ ಅನ್ನೋದು ಬರಿಬೇಕು. ಇನ್ನು ಜೈವಿಕ ಸಂವರ್ಧನೆ ಅಂದರೆ ಏನು ಕೇಳಿದರೆ ಕೆಲವು ರಾಸಾಯನಿಕಗಳು ಆಹಾರ ಸರಪಳಿಯನ್ನು ಪ್ರವೇಶಿಸಿದಾಗ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಹೋದಂತೆ ಗರಿಷ್ಠ ಸಾಂದ್ರತೆಯಲ್ಲಿ ಸಂಗ್ರಹವಾಗುವುದಕ್ಕೇನೆ ಏನಂತ ಕರೀತಾರಪ್ಪ ಅಂತಂದರೆ ಜೈವಿಕ ಸಂವರ್ಧನೆ ಅಂತ ಕರಿತೀವಿ.
ಇನ್ನು ಮುಂದಿನ ಪ್ರಶ್ನೆ 31ರಲ್ಲಿ ಕೇಳಿದ್ದಾರೆ, ಚಪಾತಿಯನ್ನು ನಿಧಾನವಾಗಿ ಜಗಿದು ತಿಂದಾಗ ಸಿಹಿಯಾಗಿ ರುಚಿಸ್ತದೆ ಏಕೆ? ಇಲ್ಲಿ ಚಪಾತಿ ಜಗಿಯುವಾಗ ಬಿಡುಗಡೆಯಾಗುವ ಲಾಲಾರಸದಲ್ಲಿ ಅಮೈಲೇಸ್ ರಸ ಕಿಣ್ವ ಇರ್ತದೆ. ಈ ಕಿಣ್ವ ಚಪಾತಿಯಲ್ಲಿನ ಪಿಷ್ಟವನ್ನು ವಿಭಜಿಸಿ ಸರಳ ಶಕ್ತಿಯಾಗಿ ವಿಭಜನೆಯನ್ನು ಮಾಡ್ತದೆ. ಇನ್ನು 32ರಲ್ಲಿ ನ್ಯೂರಾನ್ ರಚನೆಯನ್ನು ತೋರಿಸುವ ಚಿತ್ರ ಕೇಳಿದ್ದಾರೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಡ್ರಿ. ಇನ್ನು ಪ್ರಶ್ನೆ ನೋಡಿ, ಒಬ್ಬ ವಿದ್ಯಾರ್ಥಿ ಸೌತೆಕಾಯಿ ಚೂರುಗಳು, ಗಾಜಿನ ಚೂರು, ಬಾಳೆಹಣ್ಣಿನ ಸಿಪ್ಪೆ ಮತ್ತು ಪ್ಲಾಸ್ಟಿಕ್ ಪೆನ್ ಇವುಗಳನ್ನು ಒಂದು ಗುಂಡಿಯಲ್ಲಿ ಹಾಕಿ ಮುಚ್ತಾನೆ. ಒಂದು ತಿಂಗಳಿನ ನಂತರ ಆ ವಸ್ತುಗಳಲ್ಲಿ ಯಾವ ಬದಲಾವಣೆಯನ್ನು ಗಮನಿಸ್ತೀವಿ? ಇದಕ್ಕೆ ವೈಜ್ಞಾನಿಕ ಕಾರಣ ಕೊಡಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ಸೌತೆಕಾಯಿ ಚೂರುಗಳು ಅಂತ ಉತ್ತರ ಬರ್ತದೆ. ಅಂದರೆ ಸೌತೆಕಾಯಿ ಚೂರುಗಳು, ಬಾಳೆಹಣ್ಣಿನ ಸಿಪ್ಪೆ ಇವು ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳು. ಅಂದರೆ ಇವು ವಿಘಟನೆ ಹೊಂದಿ ಕ್ರಮೇಣವಾಗಿ ಮಣ್ಣಿನಲ್ಲಿ ಬೆರೆತು ಹೋಗ್ತವೆ. ಆದರೆ ಗಾಜಿನ ಚೂರು ಮತ್ತು ಪ್ಲಾಸ್ಟಿಕ್ ಪೆನ್ ಇವು ಜೈವಿಕ ವಿಘಟನೆಗೆ ಒಳಗಾಗದ ವಸ್ತುಗಳು. ಇವು ಕೊಳೆಯದೇ ಪರಿಸರದಲ್ಲಿ ಹಾಗೆ ಉಳಿತಾವೆ. ಇವು ಮಾಲಿನ್ಯಕಾರಕವಾಗಿದ್ದಾವೆ ಅಂತ ಬರಿಬೋದು. ಇನ್ನು ಸಸ್ಯವೊಂದರ ಎತ್ತರದ ಭಾಗಗಳಿಗೆ ನೀರಿನ ಸಾಗಾಣಿಕೆ ಹೇಗೆ ಆಗ್ತದೆ ಅಂತ ಕೇಳಿದರೆ, ಅಲ್ಲಿ ಈ ಮಣ್ಣಿನ ಸಂಪರ್ಕದಲ್ಲಿರುವ ಬೇರುಗಳು ನೀರು ಮತ್ತು ಅಯಾನುಗಳನ್ನು ಹೀರಿಕೊಳ್ತದೆ. ಈ ಬಾಷ್ಪ ವಿಸರ್ಜನೆಯಿಂದ ಪತ್ರರಂಧ್ರಗಳ ಮೂಲಕ ನಷ್ಟವಾದ ನೀರು ಎಲೆಗಳಲ್ಲಿ ಶೋಷಣವನ್ನು ಉಂಟು ಮಾಡ್ತದೆ. ಇಲ್ಲಿ ನೀರು ಮತ್ತು ಅದರಲ್ಲಿ ಕರಗಿರುವ ಲವಣಗಳ ಹೀರುವಿಕೆಗೆ ಮತ್ತು ಅವುಗಳ ಮೇಲ್ಮುಖ ಚಲನೆಗೆ ಬಲವನ್ನು ಒದಗಿಸ್ತದೆ. ಎಸ್, ಸಸ್ಯ ಹಾರ್ಮೋನುಗಳ ಕಾರ್ಯ ಕೇಳಿದ್ದಾರೆ. ಆಕ್ಸಿನ್, ಸೈಟೋಕೈನಿನ್, ಆಬಿಸಿಕ್ ಆಮ್ಲ. ಆಕ್ಸಿನ್ ಜೀವಕೋಶಗಳು ಉದ್ದವಾಗಿ ಬೆಳೆಯಲಿಕ್ಕೆ ಸಹಾಯ, ಸೈಟೋಕೈನಿನ್ ಕೋಶ ವಿಭಜನೆ ಮಾಡ್ತದ, ಆಬಿಸಿಕ್ ಸಸ್ಯದ ಬೆಳವಣಿಗೆಯನ್ನು ನಿಲ್ಲಿಸ್ತದೆ. ಇನ್ನು ಓಝೋನ್ ಪದರು ರಕ್ಷಿಸೋದು ಅಗತ್ಯವಾಗಿದೆ ಏಕೆ? ಈ ಇತ್ತೀಚಿನ ದಿನಗಳಲ್ಲಿ ಕ್ಲೋರೋಫ್ಲೋರೋಕಾರ್ಬನ್ ಮುಕ್ತ ರೆಫ್ರಿಜರೇಟರ್ಗಳನ್ನು ತಯಾರಿಸ್ತಾರೆ ಏಕೆ ಅಂತ ಕೇಳಿದ್ದಾರೆ. ನೋಡಿ, ಈ ಓಝೋನ್ ಪದರು ಸೂರ್ಯನಿಂದ ಬರುವ ಹಾನಿಕಾರಕ ವಿಕಿರಣಗಳಿಂದ ನಮ್ಮನ್ನು ರಕ್ಷಿಸುವ ಒಂದು ರಕ್ಷಾ ಕವಚನ ಅಗದ. ಈ ಸಂಯುಕ್ತ ಮಾಲಿನ್ಯಕಾರಕವಾಗಿದ್ದು ಓಝೋನ್ ಪದರಿನ ಸವೆತಕ್ಕೆ ಕಾರಣವಾಗಿದೆ ಅಂತ ಬರೀಬಹುದು. ಇನ್ನು 37, ಮಾಲಿನ್ಯಕ್ಕೆ ಒಳಪಟ್ಟ ಜಲ ಪರಿಸರ ವ್ಯವಸ್ಥೆಯಲ್ಲಿ ಕಂಡುಬರುವ ಆಹಾರ ಸರಪಳಿಯನ್ನು ಕೊಟ್ಟಿದ್ದಾರೆ. ಇದನ್ನು ವೀಕ್ಷಿಸಿ ಉತ್ತರಗಳನ್ನು ಬರಲಿಕ್ಕೆ ಕೇಳಿದರು. ಸಿಹಿ ನೀರು, ಶೈವಲಗಳು, ಮೀನುಗಳು, ಪಕ್ಷಿಗಳು. ಇಲ್ಲಿ ಬರಿಬೇಕು ಉತ್ತರ ಏನು? ಈ ಜೈವಿಕ ಸಂವರ್ಧನೆಯಿಂದ ಹೆಚ್ಚು ತೊಂದರೆಗೆ ಒಳಗಾಗುವ ಜೀವಿಗಳು ಪಕ್ಷಿಗಳು. ಏಕೆಂದರೆ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಹೋದಂತೆ ಜೈವಿಕ ಸಂವರ್ಧನೆಗೆ ಒಳಗಾಗುವ ರಾಸಾಯನಿಕಗಳ ಸಾಂದ್ರತೆ ಹೆಚ್ಚುತ್ತಾ ಹೋಗ್ತದೆ. ಇನ್ನು ಜೈವಿಕ ಸಂವರ್ಧನೆಯಿಂದ ಈ ಪರಿಸರ ವ್ಯವಸ್ಥೆ ಕ್ರಮೇಣವಾಗಿ ನಶಿಸಿ ಹೋಗ್ತದೆ ಏಕೆ ಕೇಳಿದ್ದಾರೆ. ಇಲ್ಲಿ ಈ ಜೈವಿಕ ಸಂವರ್ಧನೆಗೆ ಒಳಗಾಗುವ ರಾಸಾಯನಿಕಗಳು ಆಹಾರ ಸರಪಳಿಯಲ್ಲಿ ಸಂಗ್ರಹವಾಗ್ತಾ ಹೋಗ್ತವೆ. ಇವುಗಳನ್ನು ಆಹಾರ ಸರಪಳಿಯಿಂದ ಹೊರತೆಗಿಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಪರಿಸರ ವ್ಯವಸ್ಥೆ ಕ್ರಮೇಣ ನಶಿಸಿ ಹೋಗ್ತದೆ. ಇನ್ನು ಮಾನವನ ಹೃದಯದ ನೀಳಛೇದ ನೋಟದ ಚಿತ್ರ ಇದೆ. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ, ಇದು ಜಸ್ಟ್ ಒಂದು ಮಾಡೆಲ್ ಕ್ವಶನ್ ಪೇಪರ್ ಇತ್ತು ಸ್ನೇಹಿತರೆ. ನೀವು ಹೆಚ್ಚು ವ್ಯೂಸ್ಗಳನ್ನು, ಲೈಕ್ಗಳನ್ನು ಕೊಟ್ಟರೆ ಇನ್ನೊಂದು ಕ್ವಶನ್ ಪೇಪರನ್ನು ಬೇಗನೆ ಹಾಕ್ತೀನಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.